ಮಾನ್ಯ ಶಾಸಕರು ನಮ್ಮನ್ನು, ನಾನು ಕಾರ್ಯಕರ್ತನಾಗಿ ನಮ್ಮ ಗ್ರಾಮದಲ್ಲಿ ಕೆಲಸ ಮಾಡ್ಕೊಂಡಿದ್ದನ್ನು ನಮ್ಮ ಒಂದು ಕ್ಷೇತ್ರ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಜವಾಬ್ದಾರಿ ಕೊಟ್ಟಿದ್ದರು. ಅದು ಸತತವಾಗಿ ಒಂದು 6 ವರ್ಷ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಮತ್ತೆ ಪದಾಧಿಕಾರಿಗಳ ಬದಲಾವಣೆ ಜವಾಬ್ದಾರಿ ಇರೋದ್ರಿಂದ ಇವಾಗ ನನಗೆ ನಮ್ಮ ದಾಸನಪುರ ಹೋಬಳಿಯ BJP ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ SRVishwanath sir ಅವರು ಆಯ್ಕೆ ಮಾಡಿದ್ದಾರೆ. ಸರ್, ಅವರಿಗೆ ನಮ್ಮ ತುಂಬು ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೆ ಅದೇ ರೀತಿ ಈ ಒಂದು ಪ್ರಧಾನ ಕಾರ್ಯದರ್ಶಿ ಅಂದರೆ ದೊಡ್ಡ ಜವಾಬ್ದಾರಿ ಇದು. ಯಾಕೆಂದ್ರೆ ನನ್ನ ತಿಳಿರೋ ಮಟ್ಟಿಗೆ ಅತಿ ಚಿಕ್ಕ ವಯಸ್ಸಿಗೆ ನಾನು ಮೊಟ್ಟ ಮೊದಲದಾಗಿ ನಾನು ಪ್ರಧಾನ ಕಾರ್ಯದರ್ಶಿ ಆಗಿದ್ದು ಅಂತ ನಾನೇ ಅಂತ ಭಾವಿಸ್ತೀನಿ. ಇದರಿಂದ ನಮ್ಮ BJP ಮುಖಂಡರುಗಳು ತುಂಬ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಅದರಲ್ಲಿ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದ ರಾಮಮೂರ್ತಿ ಅಣ್ಣನವರು, ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂಥ ಹನುಮಣ್ಣನವರು, ಮತ್ತು ದಿಬ್ಬೂರು ಜಯಣ್ಣನವರು, SN ರಾಜಣ್ಣನವರು, ನಮ್ಮ ಕರ್ತಮಲೆ ಸತೀಶ್ ಅಣ್ಣನವರೆಲ್ಲ ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ದಾಸನಪುರ ಹೋಬಳಿನ ಸಹ ಹಲವಾರು ಮುಖಂಡರುಗಳು, ಸರಿ ಹೆಸರು ಹೇಳೋಕೋದ್ರೆ ತುಂಬಾನೇ ಇದೆ. ಸರಿ, ಹಾಗಾಗಿ ನಾನು ಎಲ್ರಿಗೂ ನಮ್ಮ ಯಲಹಂಕ ಗ್ರಾಮಾಂತರ ಮಂಡಲದ ಪ್ರತಿಯೊಬ್ಬರಿಗೂ BJP ಮುಖಂಡರು ಮತ್ತು ಕಾರ್ಯಕರ್ತರುಗಳಿಗೆ ನನ್ನ ತುಂಬು ಹೃದಯನ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಈಗ ಹೊಸ ಜವಾಬ್ದಾರಿ ಬಂದಿದೆ, ಏನು ಅನ್ನಿಸ್ತಾ ಇದೆ, ಹೇಗೆ ನಿಭಾಯಿಸ್ತೀರಿ?
ಅಣ್ಣ, ಏನು ಅನಿಸ್ತಾ ಇದೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮಗೆ ಪಕ್ಷ ಒಂದು ಜವಾಬ್ದಾರಿ ಕೊಟ್ಟಿದೆ. ನಾನೊಬ್ಬ ಕಟ್ಟ ಕಡೆ ಕಾರ್ಯಕರ್ತನಾಗಿ ನಾನು ಪಕ್ಷಕ್ಕೆ ಬಂದಿದ್ದು, ನನ್ನ ಪಕ್ಷ ಗುರುತಿಸಿ ಇವತ್ತು ಇಡೀ ಹೋಬಳಿ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದೆ ಅಂತಂತಂದ್ರೆ, ನಾನು ಸಂಘಟನೆಯಲ್ಲಿ ಪ್ರತಿನಿತ್ಯ ಸಂಘಟನೆಯಲ್ಲಿ ಜೋಡಿಸ್ಕೊಂಡಿರೋದ್ರಿಂದ ನನಗೆ ಇವತ್ತು ಒಂದು ಜವಾಬ್ದಾರಿ ಕೊಟ್ಟಿದೆ. ಸರಿ, ಹಂಗಾಗಿ ನಾನು ಇಷ್ಟು ದಿನ ಒಂದು ಜವಾಬ್ದಾರಿಯುತವಾಗಿ ಸಾಮಾಜಿಕ ಜಾಲತಾಣವನ್ನು ನಡ್ಸ್ಕೊಂಡ್ ಬಂದಿದ್ದೀನಿ. ಇನ್ನು ಅತಿ ಇದು ಜವಾಬ್ದಾರಿಯಿಂದ, ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿ ಅಂತಂದರೆ ಇದು ಸಣ್ಣ ಜವಾಬ್ದಾರಿ ಅಲ್ಲ ಇದು. ಸರಿ, ಪ್ರತಿಯೊಬ್ಬರು ಹಿರಿಯರುಗಳನ್ನ ನಾವು ಗೌರವಿಸ್ಕೊಂಡು ಮತ್ತೆ ಕಾರ್ಯಕರ್ತರುಗಳನ್ನ ಸಂಘಟನೆ ಮಾಡ್ಕೊಂಡು, ಮೇನ್ ನಮ್ಮ ಪಕ್ಷದಲ್ಲಿ ಮುಖ್ಯ ಏನು ಮುಖ್ಯ ಅಂತಂದ್ರೆ ಮೇನ್ ಸಂಘಟನೆ ಮುಖ್ಯ. ಪಕ್ಷದಲ್ಲಿ ನಮ್ಮ ರಾಜ್ಯದಿಂದಾಗಲಿ ಜಿಲ್ಲೆಯಲ್ಲಿ ಏನು ನಮಗೆ ಜವಾಬ್ದಾರಿಗಳು ಕೊಡ್ತಾರೆ ಅಂದ್ರೆ, ನಮ್ಮ ಪಕ್ಷ ಹೆಂಗೆ ಅಂತಂತಂದ್ರೆ ತಳಮಟ್ಟದ ಕಾರ್ಯಕರ್ತರೊಳಗೂ ತಲುಪಬೇಕು. ಒಂದು ಏನೇ ಕಾರ್ಯಕ್ರಮಗಳಾಗಲಿ ಮತ್ತೆ ಏನೇ ಸವಲತ್ತುಗಳಾಗಲಿ, ನಮ್ಮ ಸರ್ಕಾರಗಳಿದ್ದಾಗ ಹಲವಾರು ಕಾರ್ಯಕ್ರಮಗಳು, ಸೆಂಟ್ರಲ್ ಗೌರ್ಮೆಂಟ್ ಹಲವಾರು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಜಾರಿ ಮಾಡ್ತಾರೆ. ಅದನ್ನ ನಾವು ಕಟ್ಟ ಕಡೆಯ ಕಾರ್ಯಕರ್ತರಿಗೆ ತಲುಪಿಸೋ ವ್ಯವಸ್ಥೆ ಅಂದ್ರೆ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಸಂಘಟನೆ ವತಿಯಿಂದ ಆಗಬೇಕಾಗಿದೆ.
ಈಗ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ನಿಮ್ಮ ಶಾಸಕರಿಗೆ ಏನು ಭರವಸೆಯನ್ನು ಕೊಡ್ತೀರಿ ನಿಮ್ಮ ಮೂಲಕ?
ನಾನು ಆಗ್ಲೇ ಹೇಳ್ದಂಗೆ ನಾನು ಅತಿ ನಮ್ಮ ಹೋಬಳಿನಲ್ಲಿ ಅತಿ ಕಿರಿಯನಾಗಿ ನನಗೆ ಒಂದು ಉನ್ನತ ಜವಾಬ್ದಾರಿ, ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನನ್ನ ಮೇಲೆ ಅಪಾರವಂತ ನಂಬಿಕೆ ಇಟ್ಕೊಂಡು ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳು ಸಲ್ಲಿಸ್ತಾ, ನನಗೆ ಕೆಲಸ ಮಾಡ್ತೀನಿ ಅವರಿಗೆ ಮನಸ್ಸು ಇರೋದ್ರಿಂದ ನನಗೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ.